ಡಾಕ್ಟರ್, ಮೊದಲನೇದಾಗಿ ಈ ಡಯಾಬಿಟಿಸ್ ಅಂದ್ರೆ ಏನು? ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರನ್ನ ಇದು ಕಾಡ್ತಾ ಇದೆ, ಯಾಕೆ?
Diabetes in other words ಸಕ್ಕರೆ ಕಾಯಿಲೆ, ಮಧುಮೇಹ. So obviously it is related with your sugar. So diabetes ಬರೋದು ಕಾರಣ ಇತ್ತೀಚೆಗೆ ಅಷ್ಟೊಂದು ಜಾಸ್ತಿ ಪ್ರಮಾಣದಲ್ಲಿ ಇದು ಕಾಣಿಸ್ತಾ ಇದೆ. ರಿಸರ್ಚ್ನು ಕೂಡ ತುಂಬ ಸಲ ತುಂಬ ಬೇರೆ ಬೇರೆ ರಿಸರ್ಚ್ನು ಕೂಡ ನಡೀತಾ ಇರುತ್ತೆ. ಸೊ ಡಯಾಬಿಟೀಸ್ ಬರೋದಕ್ಕೆ ಮೊದಲು ಡಯಾಬಿಟೀಸ್ ಏನು ಕಾರಣ ಬರುತ್ತೆ ಅದರಲ್ಲಿ ನೋಡಬೇಕು. ಸೊ ಡಯಾಬಿಟೀಸ್ ಬರೋದು ಕಾರಣ ಅಂದರೆ ಇನ್ಸುಲಿನ್ ಹಾರ್ಮೋನ್. ಸೊ ಈ ಇನ್ಸುಲಿನ್ ಹಾರ್ಮೋನ್ ಕೆಲವೊಂದು ಸರಿ ಏನಾದರೂ ಪ್ರೊಡಕ್ಷನ್ ಜಾಸ್ತಿ ಇದೆ ಬಟ್ ಅದು ಸಪ್ಲೈ ಇರಲ್ಲ, ಬಟ್ ಸಪ್ಲೈ ಇದೆ ಬಟ್ ಡಿಮಾಂಡ್ ಇರಲ್ಲ. ಸೊ ಆ ರೀತಿ ಡಯಾಬಿಟೀಸ್ ಬರೋದು ಕಾರಣ ಅಂದರೆ ಇನ್ಸುಲಿನ್ ಪ್ರೊಡಕ್ಷನ್ ಚೆನ್ನಾಗಿರೋದು, ಬಟ್ ಅದು ಪ್ರೊಡಕ್ಷನ್ ಕರೆಕ್ಟಾಗಿ ಯೂಸ್ ಮಾಡೋ ಥರ ಕೆಪಾಸಿಟಿ ಸೆಲ್ಸಲ್ಲಿ ಇರಲ್ಲ. ನಮ್ಮ ದೇಹದಲ್ಲಿ ಅದು ಎನರ್ಜಿ ಡೆವಲಪ್ ಆಗೋದಕ್ಕೆ, ಎನರ್ಜಿ ಪ್ರೊಡ್ಯೂಸ್ ಆಗೋದಕ್ಕೆ ಅದು ಒಂದು ಎ ಟಿ ಪಿ ಅದು ಇದು ಆಕ್ಸೆಸ್ ಇರುತ್ತೆ. ಸೊ ಈ ಎ ಟಿ ಪಿ ಲೆವೆಲಲ್ಲಿ ಏನಾದರೂ ವ್ಯತ್ಯಾಸ ಶುರು ಆದಮೇಲೆ ನಿಮ್ಮ ನಮ್ಮ ದೇಹಕ್ಕೆ ಕರೆಕ್ಟಾಗಿ ಗ್ಲೂಕೋಸ್ ಸಿಗಲ್ಲ. ಸೊ ಈ ಗ್ಲೂಕೋಸ್ ಕರೆಕ್ಟ್ ಅದು ಪ್ರೊಡಕ್ಷನ್ ಅಥವಾ ಯುಟಿಲೈಸೇಷನ್ ಆಗಲ್ಲ ಅಂದರೆ ಅದು ಬ್ಲಡಲ್ಲಿ ಇರೋದು, ಅದು ಬ್ಲಡಿಂದ ಅದು ಕೆಲವೊಂದು ಸರಿ ವೇಸ್ಟ್ ಆಗ್ಬೋದು. ಬಟ್ ಅದರಲ್ಲಿನೂ ಕೂಡ ಸಪೋಸ್ ಗ್ಲೂಕೋಸ್ ಜಾಸ್ತಿ ಪ್ರಮಾಣದಲ್ಲಿ ಇದ್ದರೆ ಅದು ವೇಸ್ಟ್ನು ಕೂಡ ಆಗೋ ಕ್ಷಮತಾ ಇರಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ಓವರ್ ಟೈಮ್ ಆಗತ್ತೆ ಕಿಡ್ನೀಸ್ದಲ್ಲಿ. ಸೊ ಕಿಡ್ನೀಸ್ದಲ್ಲಿ ಏನಾದರೂ ಓವರ್ ಕೆಲಸ ಆದಮೇಲೆ ಅದೂ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಏನು ಡಿಸ್ಫಂಕ್ಷನಿಂಗ್ ಥರ ಆಗ್ಬೋದು. ಸೊ ಈ ರೀತಿ ಏನಾದರೂ ಸಮಸ್ಯೆ ಬಂದಾಗ ಅಥವಾ ಇನ್ಸುಲಿನ್ ಕರೆಕ್ಟಾಗಿ ಪ್ರೊಡಕ್ಷನ್ ಆಗಿಲ್ಲ ಅಂದರೆ ಇದು ಕಾಯಿಲೆಗಳು ಉತ್ಪತ್ತಿ ಆಗೋಕೆ ಅಥವಾ ಇದು ಕಾಯಿಲೆಗಳು ಪ್ರೊಡ್ಯೂಸ್ ಆಗೋಕ್ಕೆ ಶುರು ಆಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.